ಹಾಯ್ ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ನಂಗೆ ಸಮೀರಾ ಅವರ ಕನ್ನಡ ಕೇಳಿ ತುಂಬಾ ಖುಷಿ ಆಯ್ತು. ಆ, ನಾನು I think I followed your work, you really really good. ಚೆನ್ನಾಗಿದ್ದೀರಾ ಎಲ್ರು? Life today, so nice, ಚೆನ್ನಾಗಿದೆ. ಸೊ Life Today, ಇವತ್ತು Life Today ಹೇಗಿದೆ ಅಂತ ಹೇಳಿದ್ರೆ, ಕಿರ್ಚಾಡಿ, ಚಪ್ಪಾಳೆ ತಟ್ಟಿ, ನಿಮ್ಗೆ ಏನೇನ್ ಖುಷಿ ಬರುತ್ತೆ ಅದನ್ನೆಲ್ಲ ಮಾಡಿ, that's okay. And ನನ್ನ ಹೆಸರು ಮಾನ್ವಿತಾ, ಮಾನ್ವಿತಾದಲ್ಲೇ ಇದೆ ಗೌರವಾನ್ವಿತ ಅಂತ. ಸೊ ನಾನು ಅದು ಕೇಳ್ಬಿಟ್ಟು ಯಾರ ಹತ್ರನೂ ರೆಸ್ಪೆಕ್ಟ್ ತಗೊಳಲ್ಲ. ನನ್ನ ಹೆಸರು ಹೇಳಿದ ತಕ್ಷಣ ಅದ್ರಲ್ಲಿ ಆಟೋಮೆಟಿಕ್ ಆಗಿ ರೆಸ್ಪೆಕ್ಟ್ ಬಂದ್ಬಿಡುತ್ತೆ ಅದು. ಆ, ಮೊದಲನೇದಾಗಿ Life Today, ಇವತ್ತು ಹೇಗಿದೆ ನನ್ನ ಲೈಫ್ ಅಂತ ಹೇಳಿದ್ರೆ, ಈ ಹಾಡಿಗೆ ನನ್ನ ನನ್ನ ಲೈಫ್ ರಿಲೇಟ್ ಆಗ್ತಾ ಇಲ್ಲ, because I am recently married also. <laughs> So ನನ್ನ ಲವ್ ಆಫ್ my life ನಂಗೆ ಸಿಕ್ಕಾಗಿದೆ. So I definitely don't relate to the song, but I relate to the music director. <laughs> ನಮ್ಮ ಶ್ರೀಧರ್ ಸರ್ ತುಂಬಾ ಆ, ಆತ್ಮೀಯರು ನನಗೆ. In fact, I think beginning of my career ಒಂದ್ಸತಿ ಹಾಡು ಹೇಳೋಣ ಅಂತ ಹೇಳ್ಬಿಟ್ಟು ಅವ್ರು ಸ್ಟುಡಿಯೋಗೂ ಕರ್ಸ್ಕೊಂಡಿದ್ರು. ಬಟ್ I think ಆ ಟೈಮಲ್ಲಿ ಆಟೋ ಟ್ಯೂನ್ ಒಂದು ಸ್ವಲ್ಪ ಇದ್ದಿದ್ರೆ ಮೋಸ್ಟ್ಲಿ ನಾನು ಇಷ್ಟೊತ್ತಿಗೆ ಸಿಂಗರ್ ಆಗ್ಬಿಡ್ತಿದ್ದೆ ಅನ್ಸುತ್ತೆ, ನಾನು ಹಾಡೋ ಹಾಡಿಗೆ ಆಟೋ ಟ್ಯೂನ್ ಹಾಕಿದ್ದಿದ್ರೆ. ಬಟ್ ನನಗೆ ಋಷಾ ಅವರು ಈ ಇವೆಂಟ್ಗೆ ಇನ್ವೈಟ್ ಮಾಡಿದಾಗ ನಾ ಇವೆಂಟ್ಗೆ ಒಪ್ಕೊಳ್ಳೋಕೆ ರೀಸನ್ ಕೂಡ ಶ್ರೀಧರ್ sir, because I asked ಯಾರು ಮ್ಯೂಸಿಕ್ ಡೈರೆಕ್ಟರ್ ಅಂತ ಕೇಳಿದ್ರು ನನಗೆ. Because ನಾವೊಂದು ಆರ್ಟಿಸ್ಟ್ ಆಗ್ಬಿಟ್ಟು ಯಾವ್ದಾದ್ರು ಒಂದು ಟೆಕ್ನಿಷಿಯನ್ ಒಂದು ಆರ್ಟ್ ಬಗ್ಗೆ ಬ- ತುಂಬಾ ಚೆನ್ನಾಗಿ ಕಿರ್ಚಾಡ್ತಿದ್ದೀರಾ. ಆಕ್ಚುಲಿ ಏನ್ ಗೊತ್ತಾ ಒಂದ್ ವಿಷಯ, anyway, I don't want say anything. ನಾನು ಅಡ್ವೈಸ್ ಮಾಡೋದೇ ನಿಲ್ಲಿಸ್ಬಿಟ್ಟಿದ್ದೀನಿ. But what I have realised of late, fame, name, power ಇದು ಯಾವ ವ್ಯಕ್ತಿಗೆ ಸಿಗ್ಬೇಕು ಅಂತ ಹೇಳಿದ್ರೆ ಒಳ್ಳೆ ಗುಣ ಇರೋರಿಗೆ ಸಿಗ್ಬೇಕು ಅಂತ. ಫೇಮ್, ಮನಿ ಅಥವಾ ಪವರ್ ಎಷ್ಟು ಸೆನ್ಸಿಟಿವ್ ಅಂತ ಹೇಳಿದ್ರೆ, ಅದು ಬೈ ಮಿಸ್ಟೇಕ್ ಆಗ್ಲೂ if it goes to a person who is not grounded or humble, ಅದು ನಮ್ಮೆಲ್ರಿಗೂ ಎಫೆಕ್ಟ್ ಆಗುತ್ತೆ ಅಂತ. ಸೊ ಆ ರಿಯಲೈಸೇಷನ್ ಪಾಯಿಂಟ್ ಪಾಯಿಂಟ್ ಅಲ್ಲಿ ನಾನಿದ್ದೀನಿ. So my life today is that. So ಆ ಕಾರಣ ನನಗೆ when I began my career, ನಾನು ಹತ್ತು ವರ್ಷದ ಹಿಂದೆ ಬಂದಾಗಲೂ ಈಗ ನನ್ನ ಮೆಚುರಿಟಿ ಲೆವೆಲ್ಗೂ ಏನ್ ನನಗೆ ಅನ್ಸುತ್ತೆ ಅಂತ ಹೇಳಿದ್ರೆ, ಸಿನಿಮಾ ಅಂತ ಬಂದಾಗ ಅಥವಾ ಟ್ಯಾಲೆಂಟ್ ಅಂತ ಬಂದಾಗ, ಆಬ್ವಿಯಸ್ಲಿ it's ಒಬ್ರಿಗೆ ನೇಮ್ ಫೇಮ್ ಕೊಡೋದೆಲ್ಲ ಆಡಿಯನ್ಸ್ ಕೈಯಲ್ಲಿರುತ್ತೆ ಅಂಡ್ ಅದನ್ನ ಗೈಡ್ ಮಾಡೋದು ಅವ್ರ ಪಿ ಆರ್ ಕೈಯಲ್ಲಿರುತ್ತೆ. So I think P R game has to be really really clean. So ನೀವು ನಿಮ್ ಪಿ ಆರ್ ನ ಬೇರೆಯವ್ರಿಗೆ ಒಳ್ಳೇದ್ ಮಾಡಕ್ ಯೂಸ್ ಮಾಡಿ ಹೊರತು Don't use it you know to defame somebody ಅವ್ರು ಬೇರೆಯವ್ರನ್ನ ಕೆಳಗೆ ಹಾಕಕ್ಕೆ ನೀವು ದುಡ್ಡು ಕೊಟ್ಬಿಟ್ಟು ಬೇರೆಯವ್ರಿಗೆ ಕೆಳಗೆ ಹಾಕ್ಬೇಡಿ. No, which is very very wrong. And I personally, like, since I have a masters in P R, ನನಗೆ I I kind of know in and out how P R works also, so it doesn't really affect me anymore. ಈ ಸಿನಿಮಾದ ಬಗ್ಗೆ ಹೇಳಬೇಕು ಅಂತ ಹೇಳಿದ್ರೆ, ಕಿರಣ್, ಆದಿತ್ಯ ಇದು ವೆರಿ ಪ್ರಾಮಿಸಿಂಗ್. ಹಾಡು ನೋಡಿದೆ, ಚೆನ್ನಾಗಿ ಡಾನ್ಸ್ ಮಾಡಿದ್ದೀರಾ, ಪರ್ಫಾರ್ಮೆನ್ಸ್ ಚೆನ್ನಾಗಿದೆ. Pradeep sir, first time I think ನೀವು ಪ್ರೊಡ್ಯೂಸ್ ಮಾಡ್ತಾ ಇದ್ದೀರಾ, because I know ಎಷ್ಟು ಎಫರ್ಟ್ ಹೋಗುತ್ತೆ ಒಂದು ಸಿನಿಮಾ ಅಂತ ಹೇಳಿದ್ರೆ. It's your baby. ಆ ಮಗುನ್ ಸಾಕೋದು ಎಷ್ಟು ಕಷ್ಟ ಅಂತ ನನಗೆ ಗೊತ್ತು. ನೀವು ತಗೊಂಡ್ ಬಂದು ಅದನ್ನ ಜನರಿಗೆ ತಲುಪಿಸೋದು ಎಷ್ಟು ಕಷ್ಟ ಅಂತ ಗೊತ್ತು. ಯಾಕಂದ್ರೆ if if an audience is very recipitent towards your project, it's a different thing altogether. But to convince audience to come to the theatres and watch ಅಲ್ವಾ, ಅಂದ್ರೆ ಬನ್ನಿ ಥಿಯೇಟರ್ಗೆ ಬಂದು ನೋಡಿ ಅಂತ ಹೇಳೋದಿಲ್ಲ, it's not easy job at all. So ನೀವು you believe me not, recently Sankranti ಹಬ್ಬಕ್ಕೆ ನಾನು ಆ, ವಿದ್ಯಾರಣ್ಯಪುರದಲ್ಲಿರುವಂತಹ ಒಂದು ದೇವಸ್ಥಾನಕ್ಕೆ ಹೋಗಿದ್ದೆ, ದುರ್ಗಾ ಪರಮೇಶ್ ಪರಮೇಶ್ವರಿ ದೇವಸ್ಥಾನಕ್ಕೆ. ಅಲ್ಲಿ ಆ, ಅಲ್ಲಿರೋ ಯಕ್ಷಿಣಿ ಬಗ್ಗೆ ತುಂಬಾ ಜನ ಹೇಳಿದ್ರು, ಹೋಗಿ ಆ, ಅಲ್ಲಿ ಆ, ನೀವೇನೇ ವಿಶಸ್ನ ನೀವು ಬರ್ದ್ಬಿಟ್ಟು ಆ ದೇವರ ಒಂದು ಮಡಿಲಲ್ಲಿ ಇಟ್ರೆ ಆ, ಆ ವಿಶಸ್ ಎಲ್ಲ ತುಂಬಾ ಯುನೋ ಪೂರೈಸುತ್ತೆ ಅನ್ನೋ ಥರದಲ್ಲಿ ಒಂದು ಇಂಟೆನ್ಷನ್ ಇಟ್ಕೊಂಡು ಹೋಗಿದ್ದೆ. ನನ್ನ ವಿಶಸ್ ಏನಿದೆ ಅದನ್ನ ಬರ್ದ್ಬಿಟ್ಟು ನಾನು ಅಲ್ಲಿಟ್ಟು ಹೊರಗೆ ಬಂದು I was having my breakfast. Randomly ಒಬ್ರು ನನ್ನ ಕಣ್ಮುಂದೆ ಬಂದು ಒಂದ್ ವಿಷಯ ಹೇಳಿದ್ರು ನನಗೆ. So first he came, he complimented, ಎಷ್ಟು ದಿನ ಆಯ್ತು ನಿಮ್ಮನ್ನ ನೋಡಿ, ಅದು ಇದು ಅನ್ನೋ ಥರದಲ್ಲಿ, ತೆರೆ ಮೇಲೆ ತುಂಬಾ ಕಾಣಿಸ್ಕೋಬೇಕು ನೀವು, we want to see you on screen ಅನ್ನೋ ಥರದಲ್ಲೆಲ್ಲ. ಸೊ thank you ಅಂತ ಹೇಳಿದೆ. ಅದಾದ್ಮೇಲೆ ಒಂದು ಹೇಳಿದ್ರು, ನನಗೆ ನನ್ನ ಶಕ್ತಿ ಬಗ್ಗೆ ಒಂದು ರಿಮೈಂಡರ್ ಕೊಟ್ರು. I and I felt that ದೇವರೇ ಅದನ್ನ ಅವ್ರ ಬಾಯಲ್ಲಿ ಹೇಳಿಸ್ತಾ ಇದ್ದಾರೆ ಅಂತ. ಕೊನೆಯದಾಗಿ, ಕನ್ನಡ ಇಂಡಸ್ಟ್ರಿನಲ್ಲಿ ಯಾವ್ದಾದ್ರು ಸಿನಿಮಾ ನೂರ ಇಪ್ಪತ್ತೈದು ದಿನ ಓಡಿದೆ ಅಂದ್ರೆ ಅದು ನಮ್ ಟಗರು ಸಿನಿಮಾ. ಸುದಿ ಇಲ್ಲೇ ಇದ್ದಾರೆ, is my dearest friend, my buddy. In fact ನಮ್ಮ ಕೆಂಡಸಂಪಿಗೆ ಅಂತ, I mean ನಮ್ಮ ಮನೆಗೆ ನೇಮ್ ಪ್ಲೇಟ್ ಕೊಟ್ಟಿದ್ದೆ ಅವರು. So Sudhi is part of our team, always been a very dear friend. In fact ಅವರು ಬಿಗ್ ಬಾಸ್ ಮನೆಯಿಂದ ಹೊರಗೆ ಬಂದಾಗ ನಾನು ಅವ್ರಿಗೆ ಕಾಲ್ ಮಾಡಿ ಹೇಳಿದ್ ಒಂದೇ ಮಾತು, ನೀವು ಆರ್ಟಿಸ್ಟ್, ಆರ್ಟಿಸ್ಟ್ ಅಂದ್ರೆ ಪೇಂಟರ್, ಅದನ್ನ ಮಾತ್ರ ಬರಿಬೇಡಿ, ನಿಮ್ ಒಳಗಿರೋ ಪೇಂಟರ್ಗೆ ನೀವು ಫಸ್ಟ್ ಗೌರವ ಕೊಟ್ರೆ ಎಲ್ಲರೂ ನಿಮ್ಗೆ ಗೌರವ ಕೊಡ್ತಾರೆ ಅಂತ. ಅಂಡ್ ಇವತ್ತು ನಾನು ಅವ್ರಿಗೆ ಅದೇ ಮಾತು ಹೇಳ್ತೀನಿ, he's a wonderful artist. ಅವ್ರ ಪೇಂಟಿಂಗ್ ನೋಡ್ಬೇಕು ನೀವು, ಅವ್ರ ಕೆಲಸ ನೋಡ್ಬೇಕು. ಆಕ್ಚುಲಿ ನೀವು ಆಕ್ಟಿ ಆಕ್ಟರ್ ಆಗಿ ನೀವು ಅವ್ರನ್ನ ನೋಡಿದೀರಾ, ಆಕ್ಟರ್ ಆಗಿ ಒಬ್ಬ ವಿಲನ್ ಆಗಿ ಖಡಕ್ ಆಗಿದ್ದಾರೆ, ಬಟ್ ಅವ್ರ ಹಾರ್ಟ್ ಎಷ್ಟು ಸಾಫ್ಟ್ ಅಂತ ಹೇಳಿದ್ರೆ, ಅವ್ರ ಮಾತಾಗ್ಲಿ ಅಥವಾ ಅವ್ರ ನಡವಳಿಕೆ ಆಗ್ಲಿ, he's a very soft guy. Actually ಅವ್ರ on screen, off screen personality ತುಂಬಾ ವ್ಯತ್ಯಾಸ ಇದೆ.
ಸೊ ಅದೇ ಹೇಳಿರೋದು, ಬಿಗ್ ಬಾಸ್ ಬೇರೆ, ಸುದಿ ಬೇರೆ. ನೀವು ಬಿಗ್ ಬಾಸ್ ಮತ್ತೆ ನಮ್ ಸುದಿ ನೀವು ಕಂಪೇರ್ ಮಾಡಕ್ ಹೋಗ್ಬೇಡಿ. ಎರಡನೇದು, ಡೈರೆಕ್ಟರ್ ನಾನು ಕಂಗ್ರಾಚುಲೇಷನ್ಸ್ ಹೇಳಕ್ ಇಷ್ಟಪಡ್ತೀನಿ. This your debut film. ಗೊತ್ತು, ಡೆಬ್ಯೂ ಯಾವ್ದಾದ್ರು ಒಂದು ಸಿನಿಮಾ ಡೆಬ್ಯೂ ಮಾಡ್ಬೇಕಾದ್ರೆ ಆ, ಒಂದು ನಿರ್ದೇಶಕರಾಗ್ಲಿ ಅಥವಾ ಆಸ್ ಅನ್ ಆಕ್ಟರ್ ಆಗ್ಲಿ, ಆಸ್ ಎ ಪ್ರೊಡ್ಯೂಸರ್ ಆಗ್ಲಿ, ಆ, ತುಂಬಾ ಕನ್ಫ್ಯೂಷನ್ಸ್ಗಳಿರುತ್ತೆ. ಆಕ್ಸೆಪ್ಟ್ ಮಾಡ್ತಾರಾ ಇಲ್ವಾ ಅಂತ. ಒಳ್ಳೆ ಆಡಿಯನ್ಸ್ ಸಿಕ್ಕಿದ್ರೆ it's a different thing altogether you know And so ಎಲ್ಲರೂ ಅಣ್ಣವ್ರ ತರ ಒಂದು ಸ್ವಭಾವ ಬೆಳೆಸ್ಕೋಬೇಕು ಅಂತ ಹೇಳ್ತಾರೆ ಎಲ್ಲ ಆ, ಅಭಿಮಾನಿಗಳಿಗೆ. ಅಭಿಮಾನಿ ದೇವ್ರುಗಳು ಎಷ್ಟು ಜನರಿಗೆ ಆ ಮನಸ್ಸಿಂದ ಬರುತ್ತೆ ಹೇಳಿ? ಇನ್ನು for the sake of saying it, ದೊಡ್ಡವ್ರು ಫಾಲೋ ಮಾಡ್ತಾರೆ ಅಂತ ಹೇಳ್ಬಿಟ್ಟು ನಾವು ಹೇಳ್ಬೋದು ಅಷ್ಟೇ ಹೊರತು ಅದು ಮನಸ್ಸಿಂದ ಬಂದ್ರೆ ಮಾತ್ರ ಅದಕ್ಕೊಂದು ತೂಕ. ಅಣ್ಣವ್ರಿಗೆ ಏನಕ್ಕೆ ಅಷ್ಟು ವ್ಯಾಲ್ಯೂ, ಅಷ್ಟು ತೂಕ ಅಂತ ಹೇಳಿದ್ರೆ, ಅವ್ರು ಏನೇ ಹೇಳ್ತಾ ಇದ್ರು ಅದು ಮನಸ್ಸಿಂದ ಬರ್ತಿತ್ತಂತೆ. ಅಂಡ್ ಜೆನ್ಯೂನ್ಲಿ ಅಂದ್ರೆ ಬ್ಯೂಟಿಫುಲ್ ಇನ್ಸೈಡ್ ಔಟ್ ಅಂತ ಹೇಳ್ತೀವಲ್ವಾ, ಒಳಗ್ ನಾವ್ ಹೆಂಗ್ ಪ್ರೊಜೆಕ್ಟ್ ಮಾಡ್ತೀವಿ, ಮುಖ ಚೆನ್ನಾಗಿದ್ರೆ ಸಾಕಾಗಲ್ಲ. ಸೊ ನಾನು ಅದನ್ನೇ ಹೇಳೋದು, ಇವತ್ತು ನೀವು ಡೆಬ್ಯೂ ಮಾಡ್ತಾ ಇದೀರಾ ಕಿರಣ್, ಆ, ಆ, ರಾಮ್, ನೀವು ಡೆಬ್ಯೂ ಮಾಡ್ತಾ ಇದೀರಾ ಸರ್, ನೀವು ಡೆಬ್ಯೂ ಮಾಡ್ತಿದ್ದೀರಾ. ಸೊ ಡೆಬ್ಯೂ ಅನ್ನೋದು ಜೀವನದಲ್ಲಿ ಒಂದೇ ಸತಿ ಬರೋದು, ಅದು ಪದೇ ಪದೇ ಬರಲ್ಲ. ಒಂದ್ಸತಿ ನೀವು ಡೆಬ್ಯೂ ಮಾಡಿದ್ಮೇಲೆ it's it's your debut and you you're debutant, it's it's done for your life ಅಲ್ವಾ? ಅದಾದ್ಮೇಲೆ ಯಾವ ತರ ನೀವು ನಿಮ್ಮ ಸ್ಕಿಲ್ಸ್ ನ ಶಾರ್ಪನ್ ಮಾಡ್ತಾ ಹೋಗ್ತಾ ಇರ್ತೀರಾ ಅನ್ನೋ ಥರದಲ್ಲಿ. And this industry is so glamorous, this industry is filled with glitz and glory. I'm sure I'm sure Sridhar sir will relate to me. ಈ ಇಂಡಸ್ಟ್ರಿ ಎಲ್ಲ ತೋರಿಸ್ಕೊಡುತ್ತೆ ನಿಮ್ಗೆ initially. And sir to hit list ನೀವು ಮುಸ್ಸಂಜೆ ಮಾತು ಹೇಳಿದ್ರಿ, Krishnan love story, Krishna Leela. I think he's given hit albums. Oh my God, you're here. I'm seeing Krishna Chaitanya here today. Hi, ಚೆನ್ನಾಗಿದ್ದೀರಾ ಅನ್ಕೊಂತೀನಿ. ಅಂಡ್ ನಮ್ಮ ಮಹೇಶ್ ಅವರು ಇದ್ದಾರೆ. ಅಂಡ್ ಮಹೇಶ್ ಅವರು ಅಷ್ಟೇ, I think ಒಂದು ನಾನು ಮಹೇಶ್ ಅವ್ರ ಹತ್ರ ಕಲ್ತಿರೋದು ಡಿಗ್ನಿಟಿ ಆಫ್ ಲೇಬರ್ ಅಂತ ನಾವೇನ್ ಕರಿತೀವಲ್ವಾ, ಅಂದ್ರೆ ಈ ಚಿಕ್ಕ ಈ ಕೆಲಸ ಚಿಕ್ಕದು, ಈ ಕೆಲಸ ದೊಡ್ಡದು ಅನ್ನೋ ತರದಲ್ಲಿ. ಅವ್ರು ಇಷ್ಟೊತ್ತು ಇಷ್ಟು ಒಳ್ಳೆ ನಿರ್ದೇಶಕರಾಗಿ ಸ್ಟಾರ್ಗಳಿಗೆಲ್ಲ ನಿರ್ದೇಶನ ಮಾಡ್ತಾರೆ. ಅದ್ರ ಜೊತೆಗೆ ಪ್ಯಾರಲಲಿ ಪಿ ಆರ್ ಆಗಿರ್ಬೋದು, ಪ್ರಮೋಷನ್ಸ್ಗಳಾಗ್ಲಿ, ಅವ್ರದೇ ಆದಂತ ಬೇರೆದೇ ಒಂದು ವೆಂಚರ್ ಇಟ್ಕೊಂಡಿದ್ದಾರೆ. ಸೊ ಇಂಡಸ್ಟ್ರಿ ಅಂತ ಬಂದ್ರೆ you always have to have something very parallelly to. So always make sure anybody who's interested, whoever wants to come to the industry, ಯಾವತ್ತೂ ಪ್ಯಾರಲಲಿ ಕೂಡ ಯಾವ್ದಾದ್ರು ಒಂದು ವಿಚಾರ ಆ, ಜೊತೆಗೆ ಇಟ್ಕೊಳ್ಳಿ ಅನ್ನೋ ಥರದಲ್ಲಿ. ಹೊಸದಾಗಿ ನಾನು ಕೂಡ ವೆಂಚರ್ಗಳನ್ನ ಶುರು ಮಾಡಿದ್ದೀನಿ. ಒಂದು ಆನಿಮೇಷನ್ ಕಂಪ್ನಿ ನಡೆಸ್ತಾ ಇದೀನಿ, since I'm graduate in animation. ಅದು ನಡೀತಾ ಇದೆ. ಜೊತೆಗೆ ಹಾಗೆ ಒಂದು ಫ್ಯಾಷನ್ ಬ್ರ್ಯಾಂಡ್ ಲಾಂಚ್ ಮಾಡಿದ್ದೀನಿ. I still remember, ನಾನು ಕಾಲೇಜ್ಗೆ ಹೋಗ್ಬೇಕಾದ್ರೆ, ನಾನು ಸೇಂಟ್ ಅಲಾಯ್ಸಿಯಸ್ ಕಾಲೇಜಲ್ಲಿ ಓದಿದ್ದು. ಸೊ ನಮ್ಮ ಕಾಲೇಜಲ್ಲಿ ಯೂನಿಫಾರ್ಮ್ ಇರ್ತಾ ಇರಲಿಲ್ಲ, ಎಲ್ಲರೂ ಕಲರ್ ಡ್ರೆಸ್ ಅಲ್ಲಿ ಬರೋರು. And my mother was very disciplined. I mean, she's always brought me up in that zone. ಇಷ್ಟು ಅಂತ ಬಟ್ಟೆ ತೆಗ್ದಿಟ್ಟಿರೋರು, ನೀನು ಓದಕ್ ಹೋಗೋದು ಕಾಲೇಜ್ಗೆ ಗ್ಲಾಮರಸ್ ಆಗಿ ಕಾಣಿಸ್ಕೊಳಕ್ಕಲ್ಲ ಓದಕ್ ಹೋಗೋದು ಅನ್ನೋ ಥರದಲ್ಲಿ. But I used to get bullied in college. ಇವತ್ತು ನಾನು ಹಾಕಿರೋ, I mean, ನಾನು ಕ್ಯೂರೇಟ್ ಮಾಡೋ ಬಟ್ಟೆಗಳು ಅಂದ್ರೆ ಇವತ್ತು ನನ್ನ ದುಡ್ಡಲ್ಲಿ ನಾನೇ ಬಟ್ಟೆ ಹಾಕೋತಾ ಇದ್ದೀನಿ, ಅಂದ್ರೆ ನನ್ನ ಬಟ್ಟೆ ನಾನೇ ಪ್ರೊಡಕ್ಷನ್ ಮಾಡ್ತಾ ಇದ್ದೀನಿ. ಸೊ ಆ ಸ್ಥಿತಿಗೆ, ಆ ಪರಿಸ್ಥಿತಿ, I mean, ಆ ಒಂದು ಹಂತಕ್ಕೆ ನಾನು ಬಂದಿದ್ದೀನಿ ಅಂತ ಹೇಳಿದ್ರೆ, it's just not How do I put it? It's not the destiny or the luck altogether. It's the hard work and the mindset also. And uh, ಎಷ್ಟೋ ಜನ ಎಂ ಬಿ ಎ ಸ್ಟೂಡೆಂಟ್ಸ್ ಇದ್ದೀರಾ, ಆಂಟರ್ಪ್ರನರ್ ಆಗಬೇಕು ಅಂತ ಇದ್ದೀರಾ. ಸೊ ಈಗ I think it's the best time to invest in stock market, in gold. I think gold is too expensive ನಾವು. I think down the line ಕಾಪರ್ಗೂ ಕೂಡ ಒಳ್ಳೆ ಆ, ಬೆಲೆ ಬಂದಿದೆ. ಇನ್ವೆಸ್ಟ್ಮೆಂಟ್ ಬಗ್ಗೆ ಯೋಚನೆ ಮಾಡಿ, ಸೇವಿಂಗ್ಸ್ ಮಾಡಿ, and always make sure that ಏನೋ ನಿಮ್ ಇನ್ವೆಸ್ಟ್ಮೆಂಟ್ ಪ್ಲಾನ್ಸ್ ಎಲ್ಲ ಕರೆಕ್ಟ್ ಆಗಿರಲಿ ಅಂತ. ಇದು ಎಷ್ಟು ಜನರಿಗೆ ರೀಚ್ ಆಗ್ತಿದೆ ಅಂತ ನನಗೆ ಗೊತ್ತಿಲ್ಲ. ಇಲ್ಲಿರೋ ಆಡಿಯನ್ಸ್ ಗಳಿಗೆ ರೀಚ್ ಆಗುತ್ತೋ ಇಲ್ವೋ, ಬಟ್ ಮೀಡಿಯಾ ಇದೆ. I am sure video ನೋಡ್ತಿರೋರು ಎಲ್ಲರೂ ಕೂಡ ರಿಲೇಟ್ ಆಗುತ್ತೆ ಅಂತ ಅನ್ಕೊಂತೀನಿ. And Vrisha, thank you so much for inviting me for the event, and ಎಲ್ರಿಗೂ ಆಲ್ the best ಹೇಳಕ್ ಇಷ್ಟಪಡ್ತೀನಿ. ಸರ್ ಇದ್ದೀರಾ, ನಿಮ್ದು ನೆಕ್ಸ್ಟ್ ಸಿನಿಮಾಗಳು ರಿಲೀಸ್ ಆಗುತ್ತೆ. ಆಸ್ ಅ ಪ್ರೊಡ್ಯೂಸರ್, ಆ ದೇವ್ರು ನಿಮ್ ಕೈ ಹಿಡೀಲಿ. ನೀವು ಯಾವ ಸಿನಿಮಾ ಪ್ರೊಡ್ಯೂಸ್ ಮಾಡ್ತಿದ್ದೀರಾ, ಯಾಕಂದ್ರೆ ಪ್ರೊಡಕ್ಟ್ ಪ್ರೊಡ್ಯೂಸರ್ಸ್ಗಳು ಬೆಳೆಯೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಅನ್ನದಾತರು ಅಂತ ಸುಮ್ ಸುಮ್ಮನೆ ಕರೆದಿಲ್ಲ, which is very true. ಇವತ್ತು ನಾವು ಇಂಡಸ್ಟ್ರಿನಲ್ಲಿ ಏನೇ ಬೆಳೀತಾ ಇದ್ರು ಅಂತ ಹೇಳಿದ್ರು ಕೂಡ ಅದಕ್ಕೆ ಪ್ರೊಡ್ಯೂಸರ್ಸ್ಗಳು one of the main reasons. And ಇನ್ನೊಂದು ನಾನು ಇವತ್ತು ಒಂದ್ ಚಿಕ್ಕದಾಗಿ ಹೇಳಕ್ ಇಷ್ಟಪಡ್ತೀನಿ. ಸಿ, ಮನಿ ಅನ್ನೋದು ಒಂದು ಎನರ್ಜಿ, ಅದ್ರ ಜೊತೆಗೆ ಕ್ರಿಯೇಟಿವಿಟಿ ಅನ್ನೋದು ಕೂಡ ಒಂದು ಎನರ್ಜಿ. ಅಂದ್ರೆ ಯಾರಾದ್ರೂ ಒಂದ್ ಸಿನಿಮಾಗೆ ದುಡ್ಡು ಹಾಕ್ತಿದ್ದೀರಾ ಅಂತ ಹೇಳಿದ್ರೆ, ಇನ್ನೊಬ್ರು ಯಾರೋ ಕ್ರಿಯೇಟಿವ್ ಎನರ್ಜಿ ಹಾಕ್ತಾ ಇದ್ದೀರಾ ಅಂತ ಹೇಳಿದ್ರೆ, ಅದೆರಡೂ ಕೂಡ ಈಕ್ವಲ್. ಅಂದ್ರೆ ಹ್ಯೂಮನ್ ಪರ್ಸ್ಪೆಕ್ಟಿವ್ ಅಲ್ಲಿ ನಾವು ದುಡ್ಡನ್ನ ನಾವು ಜಾಸ್ತಿ ಒಂದ್ ತಕ್ಕಡಿ ಜಾಸ್ತಿ ನೋಡ್ತೀವಿ, ಕ್ರಿಯೇಟಿವಿಟಿನ ನಾವು ಓ, ಅದ್ ಹೇಗೋ ಫ್ರೀ ಆಗಿ ಬರ್ತಿದೆ ಅನ್ನೋ ತರದಲ್ಲಿ ಯೋಚನೆ ಮಾಡ್ತೀವಿ. But time is also money ಅನ್ನೋ ತರದಲ್ಲಿ ಒಂದು ಪ್ರೊಡ್ಯೂಸರ್ಸ್ಗಳು ಕೂಡ ರಿಜಿಸ್ಟರ್ ಮಾಡ್ಕೊಂಡ್ರೆ, so I think it has to be a balance. Creativity and money ಎರಡೂ ಕೂಡ ಪೋರಿನ್ ಆಗೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಇಲ್ಲಾಂದ್ರೆ ನೀವು ಎಷ್ಟೇ ದುಡ್ಡು ಹಾಕಿ, ಕಾಂಟೆಂಟ್ ಚೆನ್ನಾಗಿಲ್ಲ ಅಂತ ಹೇಳಿದ್ರೆ ನೀವು ಹಾಕಿರೋ ದುಡ್ಡು ವಾಪಸ್ ಬರೋದಿಲ್ಲ. ಸೊ ಎರಡು ಮ್ಯೂಚುವಲ್ ಆಗಿರ್ಬೇಕು ಆ, ಅನ್ನೋ ಥರದಲ್ಲಿ ಹೇಳಕ್ ಇಷ್ಟಪಡ್ತೀನಿ ನಾನು. ಸೊ I think wisely ಎಲ್ಲಾ ಪ್ರೊಡ್ಯೂಸರ್ಸ್ಗಳು ಕೂಡ ದುಡ್ಡು ಹಾಕೋ ಮುಂಚೆ ಯಾವ ಪ್ರಾಜೆಕ್ಟಿಗೆ ದುಡ್ಡು ಹಾಕ್ತಿದ್ದೀರಾ ಅಂತ ನೋಡ್ ಹಾಕಿ. ಅಂಡ್ ಕ್ರಿಯೇಟಿವ್ ಎನರ್ಜಿ ಕೂಡ ಕೊಡೋರು ಕೂಡ ಅವರಿಗೂ ಅದೇ ಹೇಳಕ್ ಇಷ್ಟಪಡ್ತೀನಿ. ನೀವು ಯಾರಿಗೆ ಯಾವ ಯಾರು ದುಡ್ಡು ಹಾಕ್ತಿದ್ದೀರಾ ಅದಕ್ಕೆ ರೆಸ್ಪೆಕ್ಟ್ ಮಾಡಿ. You know you should respect their money, you should respect the talent and also the creative energy ಅಂತ ಹೇಳಕ್ ಇಷ್ಟಪಡ್ತೀನಿ. And thank you so much for inviting me. ಯಾಕಂದ್ರೆ ನಾನು ತುಂಬಾ ತುಂಬಾ ರೇರ್ ಆಗಿ ತುಂಬಾ ರೇರ್ ಆಗಿ ನಾನು ಪಬ್ಲಿಕ್ ಅಪಿಯರೆನ್ಸ್ ಮಾಡೋದು. ಮಾಡಿದ್ರೆ I want to make a difference. ಬಂದಿದ್ದಕ್ಕೆ ಮಾತಾಡಬೇಕು, ಇಲ್ಲಾಂದ್ರೆ ನಾನು ಪಬ್ಲಿಕ್ ಅಪಿಯರೆನ್ಸ್ ಮಾಡೋದೇ ಇಲ್ಲ. ಓಕೆನಾ? Anyway, thank you so much. Thank you, thank you.